ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮ ದಿನಾಚರಣೆ ಅಂಗವಾಗಿ ಸಂಡೂರು ತಾಲೂಕಿನ ಬಿಜೆಪಿ ಮಂಡಲ ಕಚೇರಿಯಲ್ಲಿ ಬಿಜೆಪಿ ಕಾರ್ಯಕರ್ತರು ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಪುಷ್ಪನಮನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಂಡಲ ಅಧ್ಯಕ್ಷರಾದ ನಾನಾ ಸಾಹೇಬ್ ನಿಕ್ಕಂ, ಎಂಎಲ್ಸಿ ಸತೀಶ್ ಸೇರಿದಂತೆ ಹಲವು ಬಿಜೆಪಿ ಪ್ರಮುಖರು ಉಪಸ್ಥಿತರಿದ್ದರು. ಇದಾದ ನಂತರ ಏಪ್ರಿಲ್ ಇಪ್ಪತ್ನಾಲ್ಕರಂದು ಬಿಜೆಪಿ ಪಕ್ಷ ಹಮ್ಮಿಕೊಂಡಿರುವ ಜನಾಕ್ರೋಶ ಯಾತ್ರೆ ಕುರಿತು ಪೂರ್ವಭಾವಿ ಸಭೆಯನ್ನು ಕರೆಯಲಾಗಿತ್ತು. ವರದಿಗಾರರು ರಾಜು ಪಳ್ಳೆಗರ್, A to Z T V, Sandur taluk.
ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನ. ಎಲ್ಲರೂ ಅವ್ರಿಗೆ ಸಂವಿಧಾನ ಶಿಲ್ಪಿ, ಸಂವಿಧಾನ ಶಿಲ್ಪಿ ಅಂತ ಕರೀತಾರೆ. ಬಟ್ ಅವರು ಇನ್ನೊಂದು ಪಾತ್ರ ಇತ್ತು, ಅದು ಜಾಸ್ತಿ ಮಾತಾಡೋದಿಲ್ಲ ಯಾರು. ಅವರು ಒಬ್ರು ಫ್ರೀಡಮ್ ಫೈಟರ್ ಇದ್ರು. ಫ್ರೀಡಮ್ ಫೈಟರ್ ಬಗ್ಗೆ ಜಾಸ್ತಿ ಯಾರು ಮಾತಾ ಮಾತಾಡಲ್ಲ. ಫ್ರೀಡಮ್ ಫೈಟರ್ ಇದ್ರು. ಫ್ರೀಡಮ್ ಫೈಟರ್ ಟೈಮಲ್ಲಿ ಅವರು ದೇಶಾದ್ಯಂತ ಎಲ್ಲ ಟೂರ್ ಮಾಡಿದಾಗ ಅವಾಗ ಅವರು, ನಾನು ಎದಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇದು ಫ್ರೀಡಮ್ ಫೈಟರ್ ಇದ್ರಂತ, ಯಾವಾಗ ಅವರು ದೇಶ ಎಲ್ಲ ಸುತ್ತಾಡಿ ಎಲ್ಲರಿಗೆ ಎಲ್ಲ ಜನಗಳನ್ನ, ಎಲ್ಲ ವರ್ಗ ಜನಗಳನ್ನ ಮೀಟ್ ಮಾಡಿದ್ರು. ಅವರಿಗೆ ಅವಾಗ ಅವರಿಗೆ ಆ ಐಡಿಯಾ ಬಂತು, ನಮ್ಮ ಸಂವಿಧಾನ ಹೆಂಗಿರ್ಬೇಕು ಮುಂದೆ, ನಮ್ಮ ಹಿಂದುಳಿದ ವರ್ಗನ ನಾವು ಹೆಂಗೆ ಅವ್ರಿಗೆ ಸೋಷಿಯಲ್ ಜಸ್ಟಿಸ್ ಕೊಡ್ಬೋದು. ಈ ಐಡಿಯಾ ಎಲ್ಲ ಈ ಫ್ರೀಡಮ್ ಇದರ ಸ್ಟ್ರಗಲ್ ಅಲ್ಲಿ ಅವ್ರು ಏನು ಓಡಾಡಿದ್ದಾರೆ ಎಲ್ಲ ದೇಶದಂತ. ಅವಾಗ ಈ ಅದೇನ್ ಬೀಜ ಅಂತಾರಲ್ಲ, ಈ ಸೀಡ್ ಅವಾಗ ಬಂದಿತ್ತು ಅವರಿಗೆ. ಈಗ ನೋಡ್ರಿ, ಉದಾಹರಣೆಗೆ ನಮ್ಮ ರಾಜ್ಯಕ್ಕೆ ಅವರು ಬೆಳಗಾವಿಗೆ ಬಂದಿದ್ರು. ಈಗ ನಮ್ಮ ಪಕ್ಷದವರು ಜೈ ಭೀಮ್ ಯಾತ್ರೆ ಅಂತ ಮಾಡ್ತಾ ಇದ್ದಾರೆ. ಬೆಳಗಾವಿಗೆ ಬಂದಿದ್ರು. ಬೆಳಗಾವಿಂದ ಅವರು ಇದು ನೂರನೇ ವರ್ಷ ಇರ್ಬೇಕು ಅವ್ರು ಬಂದಿದ್ದು, ಹಂಡ್ರೆಡ್ ಇಯರ್ಸ್ ಆಯ್ತು ಬೆಳಗಾವಿಗೆ ಬಂದಿದ್ದು. ಇಪ್ಪತ್ನಾಲ್ಕನೇ ತಾರೀಕು ನಮ್ಮ ರಾಜ್ಯ ಅಧ್ಯಕ್ಷರು ಮತ್ತು ರಾಜ್ಯ ನಾಯಕರು ಇಲ್ಲಿ ಒಂದು ತಂಡ ಬರ್ತಾ ಇದೆ. ಅವರು ಪೂರಾ ಸ್ಟೇಟ್ ಅಲ್ಲಿ ಜನ ಆಕ್ರೋಶ ಯಾತ್ರೆ ಅಂತ ಮಾಡ್ತಾ ಇದ್ದಾರೆ. ಅವ ಇಪ್ಪತ್ನಾಲ್ಕನೇ ತಾರೀಕು ಬೆಳಿಗ್ಗೆ ಬಳ್ಳಾರಿಯಲ್ಲಿದೆ, ಮಧ್ಯಾಹ್ನ ವಿಜಯನಗರದಲ್ಲಿದೆ. ಇದು ಮ್ಯಾ ಇದು ಪ್ರೊಟೆಸ್ಟ್ ಮಾಡ್ತಾ ಇರೋದು ಏನಂದ್ರೆ, ಎಲ್ಲ ಎಲ್ಲ ಪದಾರ್ಥಗಳು, ಎಲ್ಲ ಇದು ಏನು ವಸ್ತುಗಳು ಬೆಲೆ ಏರಿದೆ, ಇದ್ರ ಬಗ್ಗೆ ನಾವು ಪ್ರೊಟೆಸ್ಟ್ ಮಾಡ್ತಾ ಇದೀವಿ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮದಿನ ಎಲ್ಲರಿಗೂ ಶುಭಾಶಯಗಳು. ಹಾಗೆ ಈ ಮಾಧ್ಯಮ ಮಿತ್ರರು ಈ ವಿಶೇಷ ಈ ಕಾರ್ಯಕ್ರಮ ಬಂದಿರೋದಕ್ಕೆ ಅವರು ಕೂಡ ಧನ್ಯವಾದಗಳು. ಹಾಗೆ ಈ ಜನ ಆಕ್ರೋಶ ಕಾರ್ಯಕ್ರಮ ನಮ್ಮ ರಾಜ್ಯಾಧ್ಯಕ್ಷರು ಬಳ್ಳಾರಿ ಜಿಲ್ಲೆಯ ಪ್ರವಾಸ ಇಟ್ಕೊಂಡಿದ್ದಾರೆ ಇಪ್ಪತ್ನಾಲ್ಕನೇ.
ನಾನು ಅಧ್ಯಕ್ಷ ಆಗಿ ಪ್ರತಿ ಗ್ರಾಮ ಗ್ರಾಮಕ್ಕೆ ಹೋಗಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತೇಳಿ, ಆ ಪ್ರವಾಸ ಮಾಡಿ ಯಶಸ್ವಿಗೊಳಿಸ್ಬೇಕಂತೇಳಿ ನಿಮ್ಮ ಪ್ರೆಸ್ ಮೂಲಕನೂ ನಾವು ಜನ- ನಮ್ಮ ಕಾರ್ಯಕರ್ತರಿಗೆ ಮುಟ್ಟಿಸ್ಬೇಕಂತ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತ. ಎಲ್ಲರಿಗೂ ಧನ್ಯವಾದ.
ಇದೇ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕು ರಾಜ್ಯಾದ್ಯಂತ ಇವತ್ತು ವಿಜೇಂದ್ರನ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಹೋರಾಟ ಮಾಡ್ತಾ ಇದ್ದಾರೆ. ನಲವತ್ತೆಂಟು ವಸ್ತುಗಳ ಮೇಲೆ ಬೆಲೆ ಏರಿಕೆ ಮಾಡಿದ್ದಾರೆ ರಾಜ್ಯ ಸರ್ಕಾರ. ಅದರಿಂದ ದೊಡ್ಡ ಹೋರಾಟ ನಡೀತಾ ಇದೆ. ಮೈಸೂರಿನಿಂದ ಚಾಲನೆ ತಂದಿದ್ದಾರೆ. ಇವತ್ತಿಗೆ ಹತ್ತು ಜಿಲ್ಲೆ ಆಯಿತು, ನಾಳೆಯಿಂದ ಎರಡನೇ ಹಂತ ಆಗಿದೆ, ಮೂರನೇ ಹಂತ ಬಳ್ಳಾರಿ ಸ್ಟಾರ್ಟ್ ಆಗುತ್ತೆ ಇಪ್ಪತ್ನಾಲ್ಕನೇ ತಾರೀಕು. ಇವತ್ತು ಯಾವ ರೀತಿ ಅಂದ್ರೆ ರಾತ್ರಿ ಮಕ್ಕಳು ಬೆಳಗ್ಗೆ ಎದ್ದೇಳಿ ಈ ಹೇಳೋದ್ರಲ್ಲಿ ಯಾರು ರೇಟ್ ಹೆಂಗಿದೆ ಅಂತ ಗೊತ್ತಿಲ್ಲ, ಆ ರೀತಿ ಲೆಜೆಂಡ್ ಆಗಿರ್ತಾರೆ. ಇವತ್ತು ಅದೇ ರೀತಿ ಹದಿನೆಂಟು ಜನ ಶಾಸಕರನ್ನು ಅಮಾನತು ಮಾಡಿದ್ದಾರೆ. ಇಲ್ಲಿ ಯಾರು ವಾಯ್ಸ್ ತೆಗೆದ್ರೆ ಅಮಾನತು ಮಾಡೋದು, ಆ ರೀತಿ ಹಿಟ್ಲರ್ ಟೈಪು ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರ. ಇಂಥ ಸರ್ಕಾರವನ್ನು ಕಿತ್ತು ಒಗಿಬೇಕು, ಜನಗಳಿಗೆ ನ್ಯಾಯ ಸಿಗಬೇಕು, ಪ್ರತಿ ಸಮುದಾಯವನ್ನು ಪ್ರೀತಿ ವಿಶ್ವಾಸ ಗಳಿಸ್ಕೊಂಡು ಬಡವರಿಗೆ ಒಳ್ಳೇದು ಮಾಡ್ಬೇಕಂತೇಳಿ ಇವತ್ತು ಬಿಜೆಪಿ ಪಣ ತಟ್ಟಿ ಇಡೀ ರಾಜ್ಯಾದ್ಯಂತ ಮಾಡ್ತಾ ಇದ್ದಾರೆ. ದೊಡ್ಡ ಸಂಖ್ಯೆಯಲ್ಲಿ ಯಶಸ್ವಿ ಆಗ್ತಾ ಇದೆ. ಪ್ರತಿ ಕಡೆ ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಸೇರ್ತಾ ಇದ್ದಾರೆ. ಪ್ರತಿಯೊಬ್ಬರು ಜನಗಳು ಜನ ಆಕ್ರೋಶ ಕಾರ್ಯಕ್ರಮ ಪೂರ್ತಿ ಯಶಸ್ವಿಯಾಗಿ ಜನಗಳು ಮನೆಯಲ್ಲಿರೋರು ಕೂಡ ಹೊರ ಬಂದು ಬೆಂಬಲ ತೋರಿಸ್ತಾ ಇದ್ದಾರೆ. ಬಹಳ ಸಂತೋಷ ಆಗ್ತಾ ಇದೆ. ಇದೇ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕು ದೊಡ್ಡ ಸಂಖ್ಯೆಯಲ್ಲಿ ಸಂಡೂರು ಕ್ಷೇತ್ರದಿಂದ ಕೂಡ ನಾವೆಲ್ಲರೂ ಬಳ್ಳಾರಿಗೆ ಹೋಗಿ ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಬೇಕಂತೇಳಿ ಮಾಡ್ತಾ ಇದ್ದೀವಿ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.